ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. ವಿಜಯದ ಹೋರಾಟ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಬಾರಿಯ ಸದನ ಸ್ವಲ್ಪ ಬೋರಿಂಗ್ ಅಂತ ಅನ್ನಿಸ್ತಾ ಇತ್ತು. ಯಾಕಂದ್ರೆ ವಿಪಕ್ಷಗಳು ಹೋರಾಟದ ಜೋಶ್ನಲ್ಲೇ ಇರಲಿಲ್ಲ. ಅವರ ಮೇಲೆ ಪ್ರತಿಪಕ್ಷಕ್ಕಿಂತ ಹೆಚ್ಚಾಗಿ ಸರ್ಕಾರವೇ ಎರಗಿದ್ದ ನಿದರ್ಶನಗಳನ್ನ ನಾವು ನೋಡ್ತಾ ಇದ್ವಿ. ಆದ್ರೆ ಈ ಬಾರಿಯ ಅಧಿವೇಶನ ಬಹಳ ಭಿನ್ನವಾಗಿದೆ, ಬಹಳ ಜೋಶ್ನಿಂದ ಕೂಡಿದೆ. ಯಾಕಂದ್ರೆ ವಿಪಕ್ಷಗಳು ಒಗ್ಗಟ್ಟಾಗಿ ಸರ್ಕಾರದ ವಿರುದ್ಧ ಸಮರ ಸಾರಿವೆ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ಪ್ರಮುಖ ಹಗರಣಗಳು, ಒಂದು ಮುಡಾ ಹಗರಣ, ಮತ್ತೊಂದು ವಾಲ್ಮೀಕಿ ಹಗರಣ. ಈ ಎರಡೂ ಅಸ್ತ್ರಗಳನ್ನ ಇಟ್ಕೊಂಡು ವಿಪಕ್ಷಗಳು ಸರ್ಕಾರದ ಮೇಲೆ ಹಾವಿಯಾಗೋ ಪ್ರಯತ್ನ ಪಡ್ತಾ ಇವೆ. ಜೊತೆಗೆ ಮೈಸೂರಿನಿಂದ ಪಾದಯಾತ್ರೆಗೆ ಸಿದ್ಧತೆಗಳು ನಡೀತಾ ಇದೆ, ಸದನದಲ್ಲಿ ಅಹೋರಾತ್ರಿ ಧರಣಿ ಆಗ್ತಾ ಇದೆ. ಈ ಬಾರಿಯ ಅಧಿವೇಶನ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ತರ್ತಾ ಇದೆ. ಹಾಗಾದ್ರೆ ಮುಡಾ ಮತ್ತು ವಾಲ್ಮೀಕಿ ಹಗರಣ ವಿಪಕ್ಷಗಳಿಗೆ ಅಸ್ತ್ರವಾಗಿದ್ದು ಹೇಗೆ, ವಿಪಕ್ಷಗಳ ಮುಂದಿನ ನಡೆ ಏನು, ಇದೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ವಿಜಯೇಂದ್ರ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಭಾವನಾ, ನಮಸ್ತೆ.
ಕಳೆದ ಬಾರಿ ಬಹಳ ಡಲ್ ಇದ್ರಿ ಸರ್, ಇಡೀ ವಿಪಕ್ಷಗಳೇ ಡಲ್ ಇದ್ರಿ, ಹೊಂದಾಣಿಕೆ ಇರಲಿಲ್ಲ, ಒಬ್ರು ಈ ಕಡೆಗೆ ಹೋದ್ರೆ ಒಬ್ರು ಈ ಕಡೆಗೆ ಹೋಗ್ತಾ ಇದ್ರಿ. ಸಡನ್ ಆಗಿ ಎಲ್ಲಿಂದ ಈ ಜೋಶು?
ಕಳೆದ ಅಧಿವೇಶನಗಳಲ್ಲಿ ಜ್ವಲಂತ ಸಮಸ್ಯೆಗಳ ಜೊತೆಗೆ ಇತರ ವಿಷಯಗಳು ಯಾವುದೂ ಕೂಡ ಇರಲಿಲ್ಲ. ಆದರೆ ಈ ಬಾರಿ ಏನು ಹೊಸ ಸರ್ಕಾರ ಬಂದ ನಂತರದಲ್ಲಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ ನಂತರದಲ್ಲಿ ಇಷ್ಟು ಕಡಿಮೆ ಅವಧಿಯಲ್ಲಿ ಇಷ್ಟೊಂದು ಭ್ರಷ್ಟಾಚಾರದ ಆರೋಪಗಳು ಬರ್ತದೆ ಅಂತೇಳಿ ನಾವು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಪ್ರಾಮಾಣಿಕವಾಗಿ ಮಾತನ್ನು ಹೇಳ್ತಾ ಇದ್ದೇನೆ. ಒಂದು ಕಡೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇರ್ಬೋದು, ಮತ್ತೊಂದು ಕಡೆ ಮೈಸೂರಿನ ಮುಡಾ ಪ್ರಕರಣ ಹಗರಣ, ಇವೆರಡೂ ಕೂಡ ನಮಗೆ ಬ್ರಹ್ಮಾಸ್ತ್ರ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಇವತ್ತು ಹಿಂದುಳಿದ ಸಮಾಜಗಳು, ದಲಿತ ಸಮಾಜಗಳ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳಿಗೆ ಏನು ಅನ್ಯಾಯ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ಪ್ರಕರಣಗಳು ಏನು ನಡೀತಾ ಇದೆ, ಇದು ನಮಗೂ ಕೂಡ ಇದು ನಮ್ಮ ಕರ್ತವ್ಯ ಇದೆ. ರಾಜ್ಯದ ಜನರ ಮುಂದೆ ಇವರ ಬಂಡವಾಳನ ಬಯಲು ಮಾಡಬೇಕು. ಅಷ್ಟೇ ಅಲ್ಲ, ಏನು ಅನ್ಯಾಯ ಆಗಿದೆ ಸಮುದಾಯಕ್ಕೆ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ನಾವು ಪ್ರಾಮಾಣಿಕವಾಗಿ ದಿಟ್ಟ ಹೆಜ್ಜೆನ ಇಟ್ಟಿದ್ದೇವೆ, ನಿರ್ಧಾರವನ್ನು ಕೂಡ ನಾವು ಮಾಡಿದ್ದೇವೆ.
ಒಂದೊಂದು ಹಗರಣಗಳಿಗೆ ಬರೋದಾದ್ರೆ ಮೊದಲಿಗೆ ಮುಡಾ ಹಗರಣ ಪ್ರಮುಖವಾಗಿ ಸಿ ಎಂ ಸಿದ್ದರಾಮಯ್ಯ ಅವರ ಕುಟುಂಬದ ಹೆಸರೇ ಇರೋದ್ರಿಂದಾಗಿ ಅದು ಸರ್ಕಾರಕ್ಕೂ ಒತ್ತಡದ ವಿಷಯ. ಆದ್ರೆ ನೈತಿಕತೆ ಪ್ರಶ್ನೆಯನ್ನ ಬದಿಗೊತ್ತಿದ್ರೆ ಹಗರಣ ಎಲ್ಲಿದೆ ಸರ್?
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಆದಾಗ ಯಾವಾಗ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಸ್ವತಃ ಮುಖ್ಯಮಂತ್ರಿಗಳೇ ಘೋಷಣೆ ಮಾಡ್ತಾರೆ. ಆ ಒಂದು ಡೆತ್ ನೋಟ್ ಇದ್ದರೂ ಸಹ ಈ ಪ್ರಕರಣ ಯಾವುದೇ ರೀತಿ ಹಗರಣ ನಡೆದಿಲ್ಲ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ನಡೆದಿಲ್ಲ ಅಂತ ಹೇಳಿದರು. ತದನಂತರದಲ್ಲಿ ಕಾಲಕ್ರಮೇಣ ಸ್ವತಃ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಒಪ್ಕೊಳ್ತಾರೆ, ಹೌದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿದೆ, ನೂರಾರು ಕೋಟಿ ಹೊರ ರಾಜ್ಯಕ್ಕೆ ಹೋಗಿದೆ, ತಪ್ಪಾಗಿದೆ ಅನ್ನೋದನ್ನು ಒಪ್ಕೊಳ್ತಾರೆ. ಒಂದು ನಿಮಗೆ ಪ್ರಾಮಿಸ್ ಮಾಡ್ತೇನೆ ಭಾವನವರೇ, ಮುಂದಿನ ದಿನಗಳಲ್ಲಿ ಯಾವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರು ಮೂಡಾದಲ್ಲಿ ಹಗರಣ ಆಗೇ ಇಲ್ಲ, ಎಲ್ಲವೂ ಕೂಡ ಕಾನೂನುಬದ್ಧವಾಗಿದೆ ಅಂತ ಹೇಳಿದ್ದಾರೆ, ಅದೇ ಸಿದ್ದರಾಮಯ್ಯನವರು ಅತಿ ಶೀಘ್ರದಲ್ಲೇ ಮುಂದೊಂದು ದಿನ ಹೌದು ಮೂಡಾದಲ್ಲೂ ಕೂಡ ತಪ್ಪಾಗಿದೆ, ನಮಗೆ ಬಂದಿರತಕ್ಕಂಥ ನಿವೇಶನಗಳು ಅಕ್ರಮವಾಗಿ ಬಂದಿದೆ ಅಂತೇಳಿ ಸ್ವತಃ ಸಿದ್ದರಾಮಯ್ಯನವರೇ ರಾಜ್ಯದ ಜನ ಮುಂದೆ ಜನತೆ ಮುಂದೆ ಒಪ್ಕೊಳ್ತಾರೆ. ಅಂಥ ಸಂದರ್ಭ ಒದಗಿ ಬರ್ತದೆ.
ಸರ್, ಪ್ರೆಸ್ ಮೀಟ್ ಮಾಡಿದ್ದಾರೆ ಇವತ್ತು ಸಿದ್ದರಾಮಯ್ಯ ಅವರು, ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅವರು ಹೇಳೋದೇನಂದ್ರೆ, ಬೇರೆ ಏನೂ ಸಿಗಲಿಲ್ಲ, ನನ್ನ ವ್ಯಕ್ತಿತ್ವಕ್ಕೆ ಕಳಂಕ ಹಚ್ಚೋದಕ್ಕೆ ಜೆ ಡಿ ಎಸ್ ಮತ್ತು ಬಿಜೆಪಿ ಸೇರ್ಕೊಂಡು ಸುಮ್ ಸುಮ್ಮನೆ ಎತ್ ಕಟ್ತಾ ಇದ್ದಾರೆ. ಆಮೇಲೆ ಅದು ಬಿಜೆಪಿ ಸರ್ಕಾರ ಇದ್ದಾಗ ಆಗಿದ್ದ ನಿರ್ಣಯ ಎರಡ್ ಸಾವಿರದ ಇಪ್ಪತ್ತೊಂದು.
ಇದೇ ಮಾತನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸದನದ ಒಳಗಡೆ ನಮಗೆ ಚರ್ಚೆಗೆ ಅವಕಾಶನ ಕೊಟ್ಟು, ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ನಿಲು ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಆ ಚರ್ಚೆಗೆ ಅವಕಾಶ ಕೊಟ್ಟು ನಮ್ಮ ಮಾತುಗಳನ್ನು ಕೂಡ ಆಲಿಸಿ ಅವರು ಈ ಆರ್ಗ್ಯುಮೆಂಟನ್ನು, ಈ ಮಾತನ್ನು ಹೇಳಿದಿದ್ರೆ ಸದನದಲ್ಲಿ ಅವರ ಒಂದು ಈ ಮಾತನ್ನು ಒಪ್ಕೊಳ್ತಾ ಇದ್ವಿ. ಆದರೆ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಸದನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೊರಗಡೆ ಹೋಗಿ ಪ್ರೆಸ್ ಮೀಟ್ ಮಾಡ್ತಾರೆ, ಸದನದಲ್ಲಿ ಬಂದು ಇವತ್ತೇನು ಸದನಕ್ಕೆ ಇವತ್ತು ಉತ್ತರ ಕೊಡಬೇಕಾಗಿತ್ತು. ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬದ ಮೇಲೆ ಇವತ್ತು ಆರೋಪ ಬಂದಂಥ ಸಂದರ್ಭದಲ್ಲಿ it was a duty of the chief minister to respond to our allegations. ಅದರ ಮುಖೇನ ರಾಜ್ಯದ ಜನತೆಗೆ ಸ್ಪಷ್ಟನೆ ನೀಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಸದನದಲ್ಲಿ ಚರ್ಚೆಗೂ ಅವಕಾಶ ಕೊಡಲಿಲ್ಲ. ಆದರೆ ಇವತ್ತು ಮತ್ತೆ ಪ್ರೆಸ್ ಮೀಟ್ ಮಾಡ್ತಾರೆ. ನಾನು ತಮ್ಮ ಮೂಲಕ ಕೇಳೋಕ್ಕೆ ಇಚ್ಛೆಪಡ್ತೇನೆ, ರಾಜ್ಯದ ಮುಖ್ಯಮಂತ್ರಿಗಳೇ, ನಾವಿವತ್ತು ವಿರೋಧ ಪಕ್ಷದವರು ಈ ಮೂಡ ವಿಚಾರವನ್ನು ತಮ್ಮನ್ನು ತಮ್ಮ ಕುಟುಂಬವನ್ನು ತೇಜೋವಧೆ ಮಾಡಬೇಕು ಅಂತೇಳಿ ತೆಗೆದಿರ್ತಕ್ಕಂಥ ವಿಚಾರ ಅಲ್ಲ. ಒಂದು ಕಡೆ ಮೂಡಾದಲ್ಲಿ ಎರಡು ವಿಚಾರ ಇದೆ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರದಲ್ಲಿ ಕಳೆದ ಹದಿನೈದು ತಿಂಗಳುಗಳಲ್ಲಿ ಸಾವಿರಾರು ನಿವೇಶನಗಳು ಯಾವ ಬಡವರ ಪಾಲಾಗಬೇಕಾಗಿತ್ತು ನಿವೇಶನಗಳು ಇವತ್ತು ಇವರ ರಾಜಕೀಯ ಪುಡಾರಿಗಳಿಗೆ ಕೊಟ್ಟಿದ್ದಾರೆ. ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ನಿವೇಶನಗಳು ಇವತ್ತು ಬಡವರಿಗೆ ಪಾಲಾಗೋದ್ರ ಬದಲು ಇವರ ಹಿಂಬಾಲಕರಿಗೆ ಪಾಲಾಗಿರ್ತಕ್ಕಂಥದ್ದು, ಜೊತೆ ಜೊತೆಗೆ ಮುಖ್ಯಮಂತ್ರಿಗಳ ಕುಟುಂಬಕ್ಕೂ ಕೂಡ ಸಿಕ್ಕಿರ್ತಕ್ಕಂಥದ್ದು. ಬಿ ಜೆ ಪಿ ಅವಧಿಯಲ್ಲಿ ಬಂದಿದೆ ಅನ್ನುವ ನೆಪವನ್ನು ಒಡ್ಡೆಯನ್ನು ತಪ್ಪಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಹೇಳ್ತೇನೆ, ಇದು ಖಂಡಿತ ಸರಿಯಲ್ಲ. ರಾಜ್ಯದ ಜನತೆ ಮುಂದೆ ಅವರೇ ಸತ್ಯ ಹೇಳಬೇಕಾಗ್ತದೆ. ಬ ಮುಂದಿನ ದಿನಗಳು ಎಲ್ಲವೂ ಕೂಡ ಬಹಿರಂಗ ಆಗ್ತದೆ.
ಅಲ್ಲ, ಅವ್ರು ಹೇಳ್ತಾರೆ ಬಿಜೆಪಿ ಶಾಸಕ ಶಾಸಕರಿಗೂ ಸಿಕ್ಕಿದೆ, ಜೆ ಡಿ ಎಸ್ ಶಾಸಕರಿಗೂ ಸಿಕ್ಕಿದೆ, ಕುಮಾರಸ್ವಾಮಿ ಅವರು ಅಪ್ಲಿಕೇಶನ್ ಹಾಕಿದ್ರು, ಎಲ್ಲರೂ ಸಮಾನ ಫಲ ಫಲಾನುಭವಿಗಳು ಅಂತ.
ಯಾರಿಗೆ ಎಷ್ಟು ನಿವೇಶನಗಳು ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚು ಹೆಚ್ಚಾಗಿ ಯಾರ್ಯಾರಿಗೆ ಅಕ್ರಮವಾಗಿ ಸಿಕ್ಕಿದೆ ಅಂತಕ್ಕಂಥದ್ದು ಅದು ಎದ್ದಿರ್ತಕ್ಕಂಥ ಪ್ರಶ್ನೆ. ಅದಕ್ಕೆ ಉತ್ತರ ನೀಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಆಗ್ರಹವನ್ನು ಮಾಡಿರ್ತಕ್ಕಂಥದ್ದು.
ಸರ್, ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ನಿಮ್ಮದೇ ಸರ್ಕಾರ ಇತ್ತು, ಆಗಲೇ ಭೂಮಿ ಮಂಜೂರಾಗಿರೋದು. ಬಿಜೆಪಿ ಸರ್ಕಾರಕ್ಕೆ ಗೊತ್ತಾಗ್ಲಿಲ್ವಾ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಭೂಮಿ ಕೊಡ್ಲಾಗ್ತಾ ಇದೆ, ಅದರಲ್ಲಿ ಅಕ್ರಮ ನಡೆದಿರಬಹುದು? ಯಾಕೆ ಯಾಕೆ ಗಮನಕ್ಕೆ ಬರಲಿಲ್ಲ ನಿಮಗೆ?
ಇದು ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದಾಗೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಹದಿನಾಲ್ಕು ನಿವೇಶನಗಳು ಕೊಟ್ಟಿರ್ತಕ್ಕಂಥದ್ದು ಸತ್ಯ. ಆದರೆ ಅದು ಮುಖ್ಯಮಂತ್ರಿಗಳ ನೇತೃತ್ವ ನಿರ್ಧಾರನೂ ಅಲ್ಲ, ರಾಜ್ಯ ಸರ್ಕಾರದ ಗಮನಕ್ಕೂ ಕೂಡ ಬರದೇನೆ ಯಾರೋ ಕೆಲವು ಅಧಿಕಾರಿಗಳು, ನಾವು ಹೇಳ್ತಾ ಇದ್ದೇವೆ ಅಲ್ಲಿರ್ತಕ್ಕಂಥ ಅಧಿಕಾರಿ ಇವತ್ತೇನಿಂಥ ನಿರ್ಧಾರವನ್ನು ಕಾನೂನು ಬಾಹಿರವಾಗಿ, ನಮ್ಮ ಸರ್ಕಾರ ಇರಲಿ ಮತ್ತೊಂದು ಸರ್ಕಾರ ಇರಲಿ, ಕಾನೂನು ಬಾಹಿರವಾಗಿ ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಏನು ಹದಿನಾಲ್ಕು ನಿವೇಶನಗಳನ್ನು ಕೊಟ್ಟಿದ್ದಾರೆ, ಮೊದಲನೇದು ಅಧಿಕಾರಿ ಮಾಡಿರ್ತಕ್ಕಂಥ ತಪ್ಪು. ನಮ್ಮ ನಮಗೆ ಬಂದಿರತಕ್ಕಂಥ ಮಾಹಿತಿ ಸ್ವತಃ ಸಿದ್ದರಾಮಯ್ಯನವರು, ಅವರೇನು ಮಾಜಿ ಮುಖ್ಯಮಂತ್ರಿಗಳು ಇದ್ದರೂ ಒಪ್ತೇನೆ, ಆದರೆ he was the leader of opposition, he was holding the constitutional post, so he can't run away from the responsibility. ಅವರು ಕೂಡ ಒಬ್ಬ ನ್ಯಾಯವಾದಿಗಳಿದ್ದಾರೆ. ಇವ್ರದೇ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಮೇಲೆ ಒಂದು ಕಡೆ ಸರ್ಕಾರ ಆದೇಶ ಮಾಡ್ತದೆ, ಡಿ ಸಿ ಅವರ ಜಿಲ್ಲಾಧಿಕಾರಿಗಳ ವರದಿಗಳ ಆಧಾರದ ಮೇಲೆ ಈ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಿವೇಶನಗಳು ಇವತ್ತು ಮೂಡಾದಲ್ಲಿ ಹಂಚಿಕೆ ಆಗ್ತಾಯಿದೆ, ಇದು ಸಂಪೂರ್ಣವಾಗಿ ಇದು ಅಕ್ರಮವಾಗಿದೆ ಅಂತೇಳಿ ಇವ್ರದೇ ಸರ್ಕಾರ ಆದೇಶ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಸ್ವತಃ ಮುಖ್ಯಮಂತ್ರಿಗಳು ಅನ್ನಿಸ್ಬೇಕಲ್ಲ ಹಾಗಾದರೆ, ಹೌದು ನಮ್ಮ ಧರ್ಮಪತ್ನಿ ಕೂಡ ಹದಿನಾಲ್ಕು ನಿವೇಶನ ಬಂದಿದೆ, ಏನೋ ಇಪ್ಪತ್ತು ವರ್ಷದಿಂದ ಅಲ್ಲ, ಕೇವಲ ಒಂದೂವರೆ ಎರಡು ವರ್ಷದಿಂದ ಬಂದಿರತಕ್ಕಂಥ ನಿವೇಶನ ಕೂಡ ಅವ್ರ ಅನುಮಾನ ಬಂದಿರಬೇಕಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.